ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಾನೂನಿನ ಅರಿವಿಲ್ಲ ಎಂದು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಹೀಗಾಗಿ ಎಲ್ಲರೂ ಕಾನೂನಿನ ಬಗ್ಗೆ ಜಾಗೃತಿ ಬೆಳೆಸಿಕೊಳ್ಳುವುದು ಅಗತ್ಯ ಅಂತ ನಿವೃತ್ತ ನ್ಯಾಯಮೂರ್ತಿ ಅರಳಿ ನಾಗರಾಜ್ ಅವರು ಸಲಹೆ ನೀಡಿದರು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮಂಡ್ಯ, ಅಮೃತ ಅಲಯನ್ಸ್ ಸಂಸ್ಥೆ, ಮಹಿಳಾ ಸರ್ಕಾರಿ ಕಾಲೇಜು, ಡಾನ್ ಬಾಸ್ಕೋ ಯುವ ಮಾರ್ಗ ಇವರ ಒಂದು ವತಿಯಿಂದ ನಗರದ ಮಹಿಳಾ ಸರ್ಕಾರಿ ಕಾಲೇಜು ಆವರಣದಲ್ಲಿ ನಡೆದಂತಹ ಬಾಲ್ಯ ವಿವಾಹ, ಮಾನವ ಕಳ್ಳಸಾಗಾಣಿಕೆ ಹಾಗೂ ಪೋಕ್ಸೋ ಕಾಯ್ದೆ ಬಗ್ಗೆ ನಡೆದ ಕಾನೂನಿನ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಹಿರಿಯ ವಕೀಲ, ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರರಾದ ಎಂ ಗುರುಪ್ರಸಾದ್ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಜಿಲ್ಲಾ ಕಾನೂನು ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ, ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಎಂ ಆನಂದ್ ಅವರು ಮುಖ್ಯ ಅತಿಥಿಗಳಾಗಿ ಅವರು ಕೂಡ ಮಾತನಾಡಿದರು. ಮಹಿಳಾ ಸರ್ಕಾರಿ ಕಾಲೇಜಿನ ಅಪರ ಪ್ರಾಂಶುಪಾಲ ಪ್ರೊಫೆಸರ್ ವರದರಾಜೇಗೌಡರು ಸಮಾರಂಭದ ಅಧ್ಯಕ್ಷತೆ ವಹಿಸಿದರು. ಶ್ರೀರಂಗಪಟ್ಟಣ ಕಸಾಪ ನಗರ ಅಧ್ಯಕ್ಷೆ ಎಸ್ ಸರಸ್ವತಿ, ಡಾನ್ ಬಾಸ್ಕೋ ಜಿಲ್ಲಾ ಸಂಯೋಜಕಿ ಎನ್ ಶಿಲ್ಪಾ ಮಕ್ಕಳ ಹಕ್ಕುಗಳ ಮತ್ತು ಪೋಷಕತ್ವದ ಬಗ್ಗೆ ಉಪನ್ಯಾಸವನ್ನು ನೀಡಿದರು. ಅಮೃತ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಎಂ ಲೋಕೇಶ್, ಮಹಿಳಾ ಸರ್ಕಾರಿ ಕಾಲೇಜು ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥ ಮನ್ಸೂರ್ ಪಾಷಾ, ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಮಂಗಳಮ್ಮ, ಸಮಾಜ ಸೇವಕಿ ನಟಿ ಆರ್ ನವ್ಯಶ್ರೀ ಇತರರು ಈ ಸಮಾರಂಭದಲ್ಲಿ ಭಾಗವಹಿಸಿದರು.
ಸಾವಿರಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಸಾಕಷ್ಟು ಬದಲಾವಣೆಯನ್ನು ಮಾಡಬೇಕು. ಒಳ್ಳೊಳ್ಳೆ ವಿದ್ಯಾರ್ಥಿ ನಿಮ್ಮನ್ನೆಲ್ಲ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕಾಣ್ತಾ ಇದ್ದೀವಿ. ಒಬ್ರು ನೋಡಿದ್ರೆ ಒಬ್ರು ಚಾಮುಂಡೇಶ್ವರಿ ಕಾಣ್ತೀರಿ, ಮತ್ತೊಬ್ರು ಅಕ್ಕಮಹಾದೇವಿ ಕಾಣ್ತೀರಿ, ಮತ್ತೊಬ್ರು ಒಬ್ಬೊಬ್ರು ನೋಡಿದ್ರೆ ಒಂದೊಂದು ವಿವಿಧ ರೀತಿಯ ಮುಂದೆ ಸಾಧನೆ ಮಾಡ್ತಕ್ಕಂಥ ಒಂದು ದೈವ ಶಕ್ತಿ ಇದೆ, ಮತ್ತೊಬ್ಬರಲ್ಲಿ ಆರ್ಥಿಕವಾದ ಶಕ್ತಿ ಇದೆ, ಮತ್ತೊಬ್ಬರಲ್ಲಿ ರಾಜಕೀಯ ಶಕ್ತಿ ಇದೆ, ಮತ್ತೊಬ್ಬರಲ್ಲಿ ವಿವಿಧ ಕ್ರೀಡೆಯಲ್ಲಿ ಇರ್ತಕ್ಕಂಥ ಶಕ್ತಿ ಇದೆ, ಕೆಲವರಲ್ಲಿ ಚಿತ್ರನಟಿಯರು ಮೇಡಮ್ ಕೂತಿದ್ದಾರೆ ಟಿ ಶರ್ಟ್ ಹಾಕೊಂಡು ಚಿತ್ರನಟಿಯರು ಆಗ್ತಕ್ಕಂಥದ್ದು. ಹೀಗೆ ಸಾಕಷ್ಟು ಬದಲಾವಣೆಗಳು, ಮಾಡಲಿಂಗ್ ಆಗ್ಬೋದು, ಈ ರೀತಿಯ ಸಾಕಷ್ಟು ಕಲೆಯನ್ನು ನಿಮ್ಮಲ್ಲಿ ಕಾಣ್ತಾ ಇದೆ ಅಲ್ವಾ? ಹಾಗಾಗಿ ನಿಮ್ಗೆ ಯಾವ್ಯಾವ್ದ್ರಲ್ಲಿ ಆಸಕ್ತಿ ಇದೆಯೋ ಅಂತ ವಿಷಯಗಳನ್ನ ತಾವು ಮೈಗೂಡಿಸ್ಕೊಂಡು ಯಾವತ್ತೂ ಸಹ ಸೋಮಾರಿತನವನ್ನ ಬಿಡಬೇಕು. ನಾವೆಲ್ಲ ಕಠಿಣ ಶ್ರಮವನ್ನ ಪಡ್ಬೇಕು ಅಲ್ವಾ? 8 ಮೂರ್ಲಿ ಎಷ್ಟು? 8 ಮೂರ್ಲಿ 24. 8 ಗಂಟೆ ಚೆನ್ನಾಗಿ ವಿದ್ಯಾಭ್ಯಾಸವನ್ನ ಮಾಡಬೇಕು, 8 ಗಂಟೆ ನಿದ್ದೆಯನ್ನು ಮಾಡಬೇಕು ಅಲ್ವಾ? ಆರೋಗ್ಯವನ್ನು ಕಾಪಾಡಬೇಕು. 8 ಗಂಟೆಗಳ ಕಾಲ ನಿತ್ಯ ಸಮಾಜ ಸೇವೆಗಳನ್ನು ಮಾಡ್ತಕ್ಕಂಥದ್ದು, ಗಿಡಗಳನ್ನು ನೆಡ್ತಕ್ಕಂಥದ್ದು, ಪರಿಸರವನ್ನು ಕಾಪಾಡ್ತಕ್ಕಂಥದ್ದು. ಕಾನೂನು ಬಗ್ಗೆ ಪುಸ್ತಕ ನಾವು ವಕೀಲರಾದವರು ಓದಬೇಕು ಅಂತಕ್ಕಂಥದ್ದಿಲ್ಲ. ಈ ಪುಸ್ತಕದ ಬೆಲೆ ಮಾನ್ಯ ನ್ಯಾಯಮೂರ್ತಿಗಳು ಈಗ ಪ್ರಿಂಟ್ ಮಾಡೋದಕ್ಕೆ 140 ರೂಪಾಯಿ ಖರ್ಚಾಗುತ್ತೆ. ಎಷ್ಟು? 140. ಆದ್ರೆ ಮಾನ್ಯ ನ್ಯಾಯಮೂರ್ತಿಗಳು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ರಾಜ್ಯ ಮಟ್ಟದ ಕಾರ್ಯದರ್ಶಿಗಳಾಗಿ ಆಗ ಸುಮಾರು 25-26 ಜಿಲ್ಲೆ ಅಂತ ಒಂದು ಕಾಣಿಸ್ತದೆ. ಅಂತ ಸಂದರ್ಭದಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಏನು ಚಾಮರಾಜನಗರದಿಂದ ಬೀದರ್ವರೆಗೂ ಎಲ್ಲ ಜಿಲ್ಲೆಗಳಿಗೂ ಮಾನ್ಯ ನ್ಯಾಯಮೂರ್ತಿಗಳು ಅಡ್ಡಾಡಿ ಈ ಪುಸ್ತಕದ ಬೆಲೆ ಕೇವಲ 10 ರೂಪಾಯಿ. ಆ ಒಂದು ಟೀ ಬೆಲೆ ಎಷ್ಟು?
10 ರೂಪಾಯಿ ಒಂದು ಜೆರಾಕ್ಸ್ ಮಾಡಿದ್ರೆ 10 ರೂಪಾಯಿ. ಒಂದು ನಾಳೆ ಜೆರಾಕ್ಸ್ ಮಾಡಪ್ಪ ಹಿಂದೆ ಮುಂದೆ ಅಂದ್ರೆ ಆ ಜನರೇಟ್ ಮಾಡಿ ಕರೆಂಟ್ ಹೊರಟಾಗುತ್ತೆ ಸರ್ 5-5 ರೂಪಾಯಿ ಅಂತೇಳಿ ಪಕ್ಕದ ಅಂಗಡಿಯಲ್ಲಿ ಒಂದು ಜೆರಾಕ್ಸ್ ಮಾಡಿದ್ರೆ 10 ರೂಪಾಯಿ ಕೇಳ್ತಾರೆ ಅಲ್ವಾ? ಯಾರೊಬ್ರು ಭಿಕ್ಷಾಟನೆ ಮಾಡೋ ಸಂದರ್ಭದಲ್ಲಿ ಯಾರಿಗೋ 20, 50 ರೂಪಾಯಿ ಕೊಟ್ಬಿಡ್ತಾರೆ. ಆದ್ರೆ ಈ ಪುಸ್ತಕ ನಿಮ್ಮ ಜೀವನವನ್ನ ಬದಲಾವಣೆ ಮಾಡ್ತದೆ. ಈ ಪುಸ್ತಕದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಬಹಳ ವಿಶೇಷವಾಗಿ ತಮಗೆಲ್ಲ ಅರ್ಥವಾಗುವ ರೀತಿಯಲ್ಲಿ ಜೀವನಾಂಶ ಅಂದ್ರೆ ಏನು, ಹಾಗೆ ಉಚಿತ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥದ್ದು. ಮಾನ್ಯ ನ್ಯಾಯಮೂರ್ತಿಗಳು ಹೇಳಿದಾಗೆ ನಮ್ಮ ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಹಿಂದೆ ತಪ್ಪು ತಿಳುವಳಿಕೆ ಇತ್ತು, ಬರೀ SC STಗಳು ಮಾತ್ರ ಉಚಿತ ಹಾಗೆ ಹೀಗೆ ಅಂತಕ್ಕಂಥದ್ದು, ಬೇರೆ ಮಕ್ಕಳು ನಮ್ಗೆ ಉಚಿತ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಹೋರಾಟ ಮಾಡಿ ಹುತಾತ್ಮರಾದ ಎಲ್ಲ ಸ್ವಾತಂತ್ರ್ಯ ಯೋಧರನ್ನು ಸ್ಮರಿಸುತ್ತಾರೆ. ಸ್ವಾತಂತ್ರ್ಯ ನಂತರ 75 ವರ್ಷಗಳವರೆಗೆ ನಮ್ಮ ರಾಷ್ಟ್ರದ ಗಡಿಗಳನ್ನು ಕಾಯ್ದುಕೊಂಡು ಬಂದು ನಾವು ನೀವು ಇಷ್ಟೇ ನೆಮ್ಮದಿಯಿಂದ ಜೀವನ ನಡೆಸೋದಕ್ಕೆ ಅನುವು ಮಾಡಿಕೊಟ್ಟಂತ ಹುತಾತ್ಮರಾದ ಯೋಧರನ್ನು ಸ್ಮರಿಸುತ್ತಾ, ಕರ್ತವ್ಯದಲ್ಲಿರುವ ಯೋಧರನ್ನು ಅಭಿನಂದಿಸುತ್ತಾ, ನನಗೆ ಸಂಸ್ಕಾರ ಶಿಕ್ಷಣ ನೀಡಿದ ಎಲ್ಲ ಗುರು ಹಿರಿಯರನ್ನು ಸ್ಮರಿಸುತ್ತಾ, ವೇದಿಕೆ ಮೇಲಿರುವ ಸನ್ಮಾನ್ಯ ನ್ಯಾಯಾಧೀಶ ಆನಂದರವರೇ, ವಕೀಲರು ಗುರುಪ್ರಸಾದ್ ಅವರೇ, ಜೊತೆಗಿರುವ ಎಲ್ಲ ಗಣ್ಯರಿಗೆ, ಮಹಾವಿದ್ಯಾಲಯದ ಪ್ರಾಂಶುಪಾಲರ ಸ್ಥಾನದಲ್ಲಿರುವಂತಹ ಎಲ್ಲರಿಗೂ ಪ್ರೀತಿಪೂರ್ವಕ ಶರಣ ಶರಣಾರ್ಥಿಗಳು. ಅದರ ಜೊತೆಗೆ ನೀವೆಲ್ಲ ಉತ್ಸುಕತೆಯಿಂದ ಕಾಯ್ತಾ ಇದ್ರಿ. ನಾವು ತಡವಾಗಿ ಬಂದ್ವಿ. ನಾನು ಮೈಸೂರಿಂದ ಬಂದೆ. ಮೈಸೂರಿಂದ ಬರುವಾಗ ಅನಿವಾರ್ಯವಾಗಿ ತಡ ಆಯಿತು. ಅದಕ್ಕಾಗಿ ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ಕೋರ್ಟಲ್ಲಿ ಕೇಳ್ತಾರೆ ಆರೋಪಿನ, ಏನಂತ, ನೋಡು, ನೀನು ಇಂಥ ದಿನ ಇಷ್ಟು ಸಮಯದಲ್ಲಿ ಇಂಥವ್ರ ವಿರುದ್ಧ ಇಂಥ ಅಪರಾಧ ಎಸಗಿದೆಯೇ ಅಂತ ನಿನ್ನ ಮೇಲೆ ದೋಷಾರೋಪಣೆ ಸಲ್ಲಿಸಿದ್ದಾರೆ ಪೊಲೀಸ್ ಇಲಾಖೆ. ಇದು ನೀನೇನು ಒಪ್ಕೊಳ್ತೀಯೋ, ವಿಚಾರಣೆ ಆಗ್ಬೇಕಂತ ಕೇಳ್ತೀಯೋ ಅಂತ ಕೇಳ್ತಾರೆ. ನೀನು ನ್ಯಾಯಾಧೀಶರ ಜಾಗದಲ್ಲಿದ್ದು, ನಾನು ಆರೋಪಿಯ ಜಾಗದಲ್ಲಿದ್ದು, ನೀವು ಈ ರೀತಿ ಕೇಳಿದ್ದೀರಿ ಅಂತ ಅನ್ಕೊಳ್ತೀನಿ ನಾನು. ವಿಚಾರಣೆ ಆಗ್ಬೇಕಂತೇನಿಲ್ಲ, ತಪ್ಪಾಗಿದೆ, ದಂಡ ಹಾಕೋ ಹಾಗಿದ್ರೆ ಹಾಕ್ರಿ, ಶಿಕ್ಷೆ ಕೊಡೋ ಹಾಗಿದ್ರೆ ಕೊಡ್ರಿ, ಕ್ಷಮಿಸೋ ಸಾಧ್ಯತೆ ಇದ್ರೆ ಕ್ಷಮಿಸ್ರಿ, ಇನ್ನೊಂದು ಮಾಡಬೇಡ ಅಂತ ವಾರ್ನಿಂಗ್ ಕೊಟ್ಟು ಕಳಿಸ್ತಾರೆ ನ್ಯಾಯಾಧೀಶರು. ಹಾಗೆ ನೀವು ಇವತ್ತು ಯಾವ ಜಾಗದಲ್ಲಿ ಕೇಳ್ತಾ ಇದ್ದೀರಿ. ಇವತ್ತಿನ ಕಾರ್ಯಕ್ರಮ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಅಪ್ರಾಪ್ತ ವಯಸ್ಕರಿಗೆ ನಿಮಗೆ ತಿಳಿಯ ಹೇಳೋದಕ್ಕಾಗಿ ಮಾನ್ಯ ನ್ಯಾಯಾಧೀಶರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದು ಬಹಳ ಹೆಮ್ಮೆಯ ವಿಷಯ. ನಾನು ಮಂಗಳೂರಲ್ಲಿ ಮತ್ತು ಬಿಜಾಪುರದಲ್ಲಿ ಪ್ರಧಾನ ಜಿಲ್ಲಾ ನ್ಯಾಯಾಧೀಶನಾಗಿದ್ದಾಗ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿದ್ದೆ. ಆ ನಂತರ 2001ರಿಂದ 2003 ಡಿಸೆಂಬರ್ವರೆಗೂ ಬೆಂಗಳೂರಲ್ಲಿ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾಗಿಯೂ ಕೆಲಸ ಮಾಡಿದೆ. ಇಂತಹ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಿದ್ದೇವೆ. ನಿಮಗೆ ಏನಾದರೂ ಗೊತ್ತಿರಲಿ, ಏನಾದರೂ ಗೊತ್ತಿರದೇ ಇರಲಿ, ಕಾನೂನು ಏನಿದೆ ಅನ್ನೋದು ಮಾತ್ರ ಗೊತ್ತಿರಬೇಕು. ಯಾಕೆಂದ್ರೆ ignorance of law is no excuse ಅಂತ ಹೇಳ್ತಾರೆ. ಕಾನೂನಿನ ಪ್ರಜ್ಞೆ ಇಲ್ಲ, ಅರಿವು ಇಲ್ಲ ಅನ್ನೋದು ಕ್ಷಮೆಗೆ ಅರ್ಹವಾದದ್ದಲ್ಲ, ಶಿಕ್ಷೆಗೆ ಗುರಿಯಾಗುತ್ತೆ. ಈ ಅಪರಾಧಕ್ಕೆ ಈ ಶಿಕ್ಷೆ ಇದೆ ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಮಾಡಿಬಿಟ್ಟೆ ಅಂತ ಹೇಳಿದ್ರೆ ನೀನು ಗೊತ್ತು ಮಾಡ್ಕೋಬೇಕಾಗಿತ್ತು, ತಪ್ಪು ನಿಂದು. ನೆಲದ ಕಾನೂನು ಏನಿದೆ ಅನ್ನೋದನ್ನ ಆ ರಾಷ್ಟ್ರದ, ಆ ದೇಶದ ಪ್ರಜೆಗಳೆಲ್ಲರೂ ಗೊತ್ತು ಮಾಡ್ಕೋತಾರೆ. ಹಾಗಾಗಿ ಕಾನೂನಿನ ಬಗ್ಗೆ ಅರಿವು ಮೂಡಿಸೋದು ಈ ಕಾನೂನು ಸೇವೆಗಳ ಪ್ರಾಧಿಕಾರದ ಒಂದು ಮೊದಲನೇ ಉದ್ದೇಶ. ಎರಡನೇದು, ಅರಿವು ಮೂಡಿದ ಮೇಲೆ ಈಗ ನಿಮ್ಗೆ ಗೊತ್ತು ಮಾಡ್ತೀವಿ ನಾವು, ಇಂಥ ರೀತಿ ಜೀವನಾಂಶ ಕೇಳಬೇಕು ತಂದೆಯಿಂದ, ಗಂಡನಿಂದ, ಮಕ್ಕಳಿಂದ ಹೇಳ್ತೇವೆ. ಇಷ್ಟು ದೌರ್ಜನ್ಯ ಆದ್ರೆ ಇಂಥ ಶಿಕ್ಷೆ ಅಂತ ಹೇಳ್ತೀವಿ. ಅದನ್ನು ಪಡೆಯೋದು ಹೇಗೆ? ದುಡ್ಡಿಲ್ಲ, ನಮಗೆ ದೊಡ್ಡ ಅಂತಸ್ತಿಲ್ಲ, ನಾವು ಅಸಹಾಯಕರು, ಮಹಿಳೆಯರು, ಮಕ್ಕಳು, ವಯೋವೃದ್ಧರು. ಹೀಗಿರೋದ್ರಿಂದ ನಾವು ಕೋರ್ಟ್ ಹೋಗೋದು ಹೇಗೆ, ನಾವು ತಗೊಳ್ಳೋದು ಹೇಗೆ, ನ್ಯಾಯವನ್ನು ಪಡೆಯೋದು ಹೇಗೆ ಅಂತ ನಿಮ್ಗೆ ಅನಿಸಿದ್ರೆ ಕಾನೂನು ಸೇವೆಗಳ ಪ್ರಾಧಿಕಾರ ನೆರವು ಕೊಡ್ತದೆ ಮಹಿಳೆಯರಿಗೆ, ಅಪ್ರಾಪ್ತ ವಯಸ್ಸು.
ಅದೆಲ್ಲ ಹೋಗ್ಲಾಡಿಸಿದ್ದಾರೆ ಅಲ್ವಾ ಮಾನ್ಯ ನ್ಯಾಯಮೂರ್ತಿಗಳು. ಎಲ್ಲ ಹೆಣ್ಮಕ್ಳಿಗೂ ಉಚಿತವಾದ ಕಾನೂನು ಅಲ್ವಾ? ಹೆಣ್ಮಕ್ಳಾಗಿದ್ರೆ ಸಾಕು, ನೀವು ಹೆಣ್ಣು ಅಂತಕ್ಕಂಥದ್ದು ಗುರುತು ಮಾಡಿದ್ರೆ ಅವರು ಉಚಿತ ಕಾನೂನು. ಕೆಳ ನ್ಯಾಯಾಲಯದಿಂದ ಸುಪ್ರೀಂ ಕೋರ್ಟ್ ವರೆಗೂ ಸಹ ನಿಮ್ಗೆ ಉಚಿತವಾಗಿ ಸೇವೆಯನ್ನು ಕೊಡ್ತಕ್ಕಂಥದ್ದು. ಕುಡಿಬೇಕು ಮಾನ್ಯ ನ್ಯಾಯಮೂರ್ತಿಗಳ ಚಪ್ಪಾಳೆಯನ್ನು. ಎಷ್ಟು ಹೇಳ್ತಾ ಇದ್ದಾರೆ ನೋಡಿ ಆನಂದ್ ಸಾಹೇಬರು. ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ 7 ತಾಲೂಕು ಸುತ್ತಾಡಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಇಂಥ ಸೌಲಭ್ಯಗಳನ್ನು ಪಡ್ಕೊಳ್ಳಿ. ಹಾಗೆ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು, ಬರೀ ನಾವು ಹಕ್ಕುಗಳನ್ನೇ ಕೇಳುವುದಲ್ಲ, ನಮ್ಮ ಕರ್ತವ್ಯಗಳನ್ನು ಮಾಡಬೇಕಾಗ್ತದೆ ಮನುಷ್ಯ ಅಲ್ವಾ? ಒಂದು ಗಾಡಿಗೆ 2 ಬಂಡಿ ಹೆಂಗೆ ಇರ್ತದೋ ಹಾಗೆ ಒಂದು ಹಕ್ಕು, ಇನ್ನೊಂದು ಕರ್ತವ್ಯ. ಬರೀ ನಾವು ಕೊಡು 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 ಅನ್ನೋದಲ್ಲ, ನಾವು ಸಮಾಜಕ್ಕೆ ಏನು ಕೊಟ್ಟು ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ವಾ? ಹಂಗಾಗಿ ಒಂದು ಗಾಡಿಗೆ 2 ಬಂಡಿ ಹೇಗಿದೆಯೋ ಲೋಕೇಶ್ ಅವ್ರು ಹಾಗೆ ಮೇಲೆ ಹೇಳ್ತಾವ್ರೆ. ಹಾಗಾಗಿ 2 ಬಂಡಿಗಳ ರೀತಿ ಎರಡು ನಮ್ಗೆ ಇರ್ಬೇಕಾಗ್ತದೆ ಅಲ್ವಾ? ಈಗ ನೋಡಿ ಎಷ್ಟು 2024ರಲ್ಲಿ ಇದ್ದೀವಿ. 2047 ವರ್ಷದೊಳಗಡೆ ಸ್ವಾಮಿ ಒಬ್ಬ ಮನುಷ್ಯನಿಗೆ ಬರೀ 21 ಲೀಟರ್ ನೀರು ಸಿಗ್ತದೆ ಅಂತಕ್ಕಂಥದ್ದು ಅಂಕಿಅಂಶ ಹೇಳಿದ್ದಾರೆ. ಇವತ್ತು ನೋಡಿ ನಾವೆಲ್ಲ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದ್ರೆ ಸುಮಾರು 10 ಬಕೆಟ್ 4 ಬಕೆಟ್ ಸ್ನಾನ ಮಾಡಿದ್ರು ಲೋಕೇಶ್. 150 ಲೀಟರ್ ಒಂದು 250 ಲೀಟರ್ ಅಂತ ಸ್ನಾನ ಮಾಡೋಕೆ.
ಅವ್ರ ಬಟ್ಟೆ ತೊಳಿಯಕ್ 100 ಲೀಟರ್ ಆಯ್ತು, ಅವ್ರ ಕಾರ್ ತೊಳಿಯಕ್ 100 ಲೀಟರ್ ನೀರು ಖರ್ಚು ಮಾಡಿದ್ದಾರೆ, ಅವ್ರ ಮನೆ ನಾಯಿ ತೊಳಿಯಕ್ಕೆ 20 ಲೀಟರ್ ಖರ್ಚು ಮಾಡೋ ಒಬ್ಬ ಮನುಷ್ಯ ಶೌಚಾಲಯ ಮತ್ತು ಒಬ್ಬ ಮನುಷ್ಯ ಕಡಿಮೆ ಇದ್ರು 500 ಲೀಟರ್ ನಾವು ನೀರನ್ನು ಒಬ್ಬ ವ್ಯಕ್ತಿ ಇವತ್ತು 200ರಿಂದ 300 400 ಲೀಟರ್ ಉಪಯೋಗಿಸ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ಬರೀ 21 ಲೀಟರ್ ಸಿಗುತ್ತೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ಹಂಗಾಗಿ ಪರಿಸರದ ಬಗ್ಗೆ ತಾವೆಲ್ಲ ತಾವು ಅರಿವನ್ನು ಮೂಡಿಸ್ಕೋಬೇಕಾಗ್ತದೆ. ಸಸಿ ಗಿಡಗಳನ್ನು ನೆಡ್ತಕ್ಕಂಥದ್ದು, ನೀರನ್ನು ಇಂಗಿಸ್ತಕ್ಕಂಥದ್ದು, ಇಂಥ ವಿಷಯಗಳಲ್ಲೂ ಸಹ ಬಹಳ ಚೆನ್ನಾಗಿ ಬರ್ತದೆ. ಹಾಗೆ ದುಡಿಯುವ ಮಹಿಳೆ, ಬಾಲ ಕಾರ್ಮಿಕರು, ಹಾಗೆ ಮಾನ್ಯ ಆನಂದ್ ಸಾಹೇಬ್ ಹೇಳಿದಾಗೆ ಹುಟ್ಟಿನಿಂದ ಸಾಯುವವರೆಗೂ ಸಹ ಕಾನೂನು ಅಂತಕ್ಕಂಥದ್ದು. ಆ ಹುಟ್ಟಿದ ತಕ್ಷಣ ಜನನ ಪ್ರಮಾಣ ಪತ್ರವನ್ನ ತಗೋಬೇಕಾಗ್ತದೆ 30 ದಿವಸದಲ್ಲಿ. ಹಾಗೆ ತಕೊಳ್ಳದೆ ಒಂದು ವರ್ಷ ಲೇಟ್ ಆಗೋದ್ರೆ ಲಾಯರ್ ಹತ್ರ ಹೋಗಿ ಸಾವಿರಾರು ರೂಪಾಯಿ ದುಡ್ಡನ್ನು ಖರ್ಚು ಮಾಡಬೇಕಾಗ್ತದೆ. ಅದಕ್ಕೆ ಮಗು ಹುಟ್ಟಿದ 30 ದಿವಸದಲ್ಲಿ ಅಥವಾ ಲೇಟ್ ಪೇಮೆಂಟ್ ಮಾಡಿ ಒಂದು ವರ್ಷದೊಳಗಡೆ ಬರ್ತ್ ಸರ್ಟಿಫಿಕೇಟ್ ತಗೋಬೇಕು. ಹಾಗೆ ಸತ್ತ 30 ದಿವಸದಲ್ಲೂ ಸಹ ಡೆತ್ ಸರ್ಟಿಫಿಕೇಟ್ ತಗೋಬೇಕು ಅಲ್ವಾ? ನಮ್ಮ ತಾತ ಸತ್ತೋದ್ರು ಸರ್ ಅಂತ ಕೆಲವರು ಬರ್ತಾರೆ. ಯಾವಾಗಪ್ಪ ಅಂದ್ರೆ 1962 58ರ ಸರ್ ಅಂತಾರೆ. ಈಗ 24ರಲ್ಲಿ ಬರ್ತಾರೆ. ಅದಾಗಿ ತಗೋಬೇಕಾದ್ರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ, ಸಮಯ ವೇಸ್ಟ್ ಆಗುತ್ತೆ. ಹಂಗಾಗಿ ಅಂತ ವಿಷಯಗಳ ಬಗ್ಗೆ ತಾವೆಲ್ಲ ಅರಿವನ್ನು ಮೂಡಿಸ್ಕೋಬೇಕಾಗ್ತದೆ. ಹಾಗೆ ವರದಕ್ಷಿಣೆ ಅಧಿನಿಯಮ ಅಂತಕ್ಕಂಥದ್ದು, ಹೀಗೆ ಜನಸಾಮಾನ್ಯರ ಕಾನೂನು ಅರಿವು ಮತ್ತು ನೆರವು ಪುಸ್ತಕವನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ತಮ್ಮ ಸಾಕಷ್ಟು ಈ ಸಮಾಜ ಕಟ್ಟುವಂತ ಕೆಲಸದಲ್ಲಿ ತಾವೆಲ್ಲ ಇವತ್ತಿಂದ ಜಾಗೃತರಾಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.